ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ತೊಂಬತ್ತೈದನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ವೈಷ್ಣವೀದೇವಿಗೆ ಮಹಿಷಾಸುರ ಜನನಾದಿ ಚರಿತ್ರ ಕಥನ, ಮಹಿಷ ಯುದ್ಧ ವರ್ಣನೆ, ವೈಷ್ಣವೀದೇವಿಯಿಂದ ಮಹಿಷಾಸುರವಧೆ, ದೇವತೆಗಳು ಮಾಡಿದ ದೇವಿಯ ಸ್ತುತಿ, ದೇವಿಯ ವರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ನಾರದ ಮಹರ್ಷಿಯು ಹೇಳುತ್ತಾನೆ, ದೇವಿ, ದೇವತೆಗಳು ನನ್ನನ್ನು ಪ್ರೀತಿಯಿಂದ ನಿನ್ನ ಬಳಿಗೆ ಕಳುಹಿಸಿದ್ದಾರೆ. ಮಹಿಷನೆಂಬ ರಾಕ್ಷಸನು ಯುದ್ಧದಲ್ಲಿ ದೇವತೆಗಳನ್ನು ಪೂರ್ತಿಯಾಗಿ ಜಯಿಸಿದನು. ರಾಕ್ಷಸೇಶನಾದ ಅವನು ನಿನ್ನನ್ನು ವಶಪಡಿಸಿಕೊಳ್ಳಲು ಪ್ರಯತ್ನವನ್ನು ಮಾಡಿದ್ದಾನೆ. ಮಹಾದೇವಿ, ವರಾನನೆ, ದೇವತೆಗಳು ನನಗೆ ಹೀಗೆ ಹೇಳಿದ್ದಾರೆ, ಅದನ್ನು ನಿನಗೆ ತಿಳಿಸುತ್ತೇನೆ. ಸ್ಥಿರಳಾಗಿ ಆ ರಾಕ್ಷಸನನ್ನು ಕೊಲ್ಲು. ಹೀಗೆ ಹೇಳಿ ಒಡನೆಯೇ ನಾರದನು ಕಣ್ಮರೆಯಾಗಿ ತನ್ನಿಷ್ಟದಂತೆ ಹೊರಟು ಹೋದನು. ದೇವಿಯು ಆ ಕನ್ಯೆಯರೆಲ್ಲರಿಗೂ ಸಿದ್ಧರಾಗಿರಿ ಎಂದು ಹೇಳಿದಳು. ಬಳಿಕ ಪೂಜ್ಯೆಯರಾದ ಆ ಕನ್ಯೆಯರೆಲ್ಲರೂ ದೇವಿಯ ಅಪ್ಪಣೆಯಿಂದ ಘೋರ ರೂಪಿಣಿಯರು, ಕತ್ತಿ ಗುರಾಣಿ ಬಿಲ್ಲುಗಳನ್ನು ಹಿಡಿದವರೂ ಆದರು. ರಾಕ್ಷಸ ವಿಧ್ವಂಸನದಲ್ಲಿ ಕುತೂಹಲವುಳ್ಳವರಾಗಿ ಯುದ್ಧಕ್ಕಾಗಿ ಹೊರಟರು. ಅಷ್ಟರಲ್ಲಿ ರಾಕ್ಷಸ ಸೇನೆಯೆಲ್ಲವೂ ದೇವತೆಗಳ ಸೇನೆಯನ್ನು ಓಡಿಸಿಬಿಟ್ಟು ದೇವಿಯ ದೊಡ್ಡದಾದ ಸ್ತ್ರೀ ಸೈನ್ಯವು ಸಿದ್ಧವಾಗಿದ್ದೆಡೆಗೆ ಬಂದಿತು. ಬಳಿಕ ಆ ಕನ್ಯೆಯರು ದರ್ಪದಿಂದ ರಾಕ್ಷಸರೊಡನೆ ಯುದ್ಧವನ್ನು ಮಾಡಿದರು. ಕ್ಷಣಕಾಲದಲ್ಲಿ ಅವರು ಆ ಚದುರಂಗ ಬಲವನ್ನು ಉರುಳಿಸಿದರು.
ಆ ಯುದ್ಧದಲ್ಲಿ ಕೆಲವರು ರಾಕ್ಷಸರ ತಲೆಗಳು ಕತ್ತರಿಸಿ ಬಿದ್ದವು. ಮತ್ತೆ ಕೆಲವರ ಎದೆಗಳನ್ನು ಮಾಂಸಾಹಾರಿಗಳಾದ ಪ್ರಾಣಿಗಳು ಸೀಳಿ ರಕ್ತವನ್ನು ಕುಡಿಯುತ್ತಿದ್ದವು. ಇನ್ನೂ ಕೆಲವರು ರಾಕ್ಷಸರ ನಾಯಕರ ತಲೆಯಿಲ್ಲದ ಮುಂಡಗಳು ಕುಣಿಯುತ್ತಿದ್ದವು. ಹೀಗೆ ಕ್ಷಣ ಮಾತ್ರದಲ್ಲಿ ಆ ಪಾಪಾತ್ಮರೆಲ್ಲರೂ ನಾಶವಾದರು. ಉಳಿದವರೆಲ್ಲರೂ ಮಹಿಷಾಸುರನಿದ್ದೆಡೆಗೆ ಓಡಿದರು. ಬಳಿಕ ದೊಡ್ಡದಾದ ರಾಕ್ಷಸ ಸೇನೆಯಲ್ಲಿ ಹಾಗೆ ಹಾಹಾಕಾರವಾಗಲು ಮಹಿಷಾಸುರನು ಆ ವ್ಯಾಕುಲವನ್ನು ನೋಡಿ, ಸೇನಾಪತಿಯೇ, ಇದೇನು, ಸೇನೆಯು ನನ್ನೆದುರಿಗೆ ಭಗ್ನವಾಯಿತು ಎಂದು ಕೇಳಿದನು. ಬಳಿಕ ಯಜ್ಞಹನುವೆಂಬ ಹೆಸರಿನ ಆನೆಯ ರೂಪದ ರಾಕ್ಷಸನು ಕುಮಾರಿಯರಿಂದ ಎಲ್ಲ ಕಡೆಯೂ ಈ ಸೇನೆಯು ಭಗ್ನವಾಯಿತು ಎಂದನು. ಆಮೇಲೆ ಮಹಿಷಾಸುರನು ಬೇಗನೆ ಗದೆಯನ್ನು ತೆಗೆದುಕೊಂಡು ಶುಭನೇತ್ರೆಯರಾದ ಆ ಕುಮಾರಿಯರನ್ನು ಕೊಲ್ಲಲು ಓಡಿದನು. ದೇವ ಗಂಧರ್ವ ಪೂಜಿತಳಾದ ಆ ವೈಷ್ಣವೀದೇವಿಯು ಎಲ್ಲಿ ನಿಂತಿದ್ದಳೋ ಅಲ್ಲಿಗೇ ಅವನು ಹೋದನು. ಅವಳು ಅವನು ಬರುತ್ತಿರುವುದನ್ನು ನೋಡಿ ಇಪ್ಪತ್ತು ಕೈಗಳುಳ್ಳವಳಾದಳು. ಬಿಲ್ಲು, ಕತ್ತಿ, ಶಕ್ತ್ಯಾಯುಧ, ಬಾಣಗಳು, ಶೂಲ, ಗದೆ, ಒನಕೆ, ಚಕ್ರ, ಭಿಂಡಿವಾಲ, ದೊಣ್ಣೆ, ಪಾಶ, ಧ್ವಜ, ಪದ್ಮ ಮೊದಲಾದ ಇಪ್ಪತ್ತು ಆಯುಧಗಳನ್ನು ಇಪ್ಪತ್ತು ತೋಳುಗಳುಳ್ಳ ಆ ದೇವಿಯು ಧರಿಸಿ ಸಿಂಹವನ್ನೇರಿ ಮಹಿಷನನ್ನು ಕಚ್ಚಿಸಿದಳು. ಬಳಿಕ ಸಂಹಾರ ಕಾರಣನೂ ಉಗ್ರನೂ ದೇವೇಶನೂ ಆದ ರುದ್ರನನ್ನು ಸ್ಮರಿಸಿದಳು. ವೃಷಭಧ್ವಜನಾದ ಆ ರುದ್ರನು ತಾನೇ ಪ್ರತ್ಯಕ್ಷವಾಗಿ ಬೇಗನೆ ಅಲ್ಲಿಗೆ ಬಂದನು. ಅವಳು ರುದ್ರನಿಗೆ ನಮಸ್ಕರಿಸಿ, ದೇವದೇವ ಸನಾತನ, ನೀನು ಹತ್ತಿರದಲ್ಲಿದ್ದ ಮಾತ್ರದಲ್ಲಿ ರಾಕ್ಷಸರನ್ನೆಲ್ಲ ನಾನು ಜಯಿಸುತ್ತೇನೆ ಎಂದು ವಿಜ್ಞಾಪಿಸಿದಳು. ಹೀಗೆ ವಿಜ್ಞಾಪಿಸಿ ಆ ಪರಮೇಶ್ವರಿಯು ಎಲ್ಲ ರಾಕ್ಷಸರನ್ನೂ ಜಯಿಸಿದಳು. ಆ ಮಹಿಷಾಸುರನೊಬ್ಬನನ್ನು ಬಿಟ್ಟು ಉಳಿದವರನ್ನೆಲ್ಲ ಕೊಂದು ಬಳಿಕ ತನಗೆದುರಾಗಿ ಬರುವಷ್ಟರಲ್ಲಿ ಆ ಮಹಿಷನು ಆ ದೇವಿಗೆದುರಾಗಿ ಓಡಿ ಬಂದನು.
ಆ ರಾಕ್ಷಸೇಂದ್ರನು ಕೆಲವು ಕಾಲ ಯುದ್ಧ ಮಾಡುವನು, ಕೆಲವು ಕಾಲ ಓಡಿ ಹೋಗುವನು, ಮತ್ತೆ ಕೆಲವು ದಿನ ಯುದ್ಧ ಮಾಡುವನು, ಮತ್ತೆ ನಿಲ್ಲಿಸುವನು. ಮಂಗಳೇ, ಹೀಗೆ ಅವಳೊಡನೆ ಅವನು ಯುದ್ಧ ಮಾಡುತ್ತಿರಲು ದೇವತೆಗಳ ಹತ್ತು ಸಾವಿರ ವರ್ಷಗಳು ಕಳೆದು ಹೋದವು. ಯುದ್ಧದಲ್ಲಿ ಹೆದರಿದ ಮನವುಳ್ಳ ಅವನನ್ನು ಹಿಂದಟ್ಟಿಕೊಂಡು ಬ್ರಹ್ಮಾಂಡವನ್ನೆಲ್ಲ ಸುತ್ತಿದಳು. ಬಳಿಕ ಬಹುಕಾಲದ ಮೇಲೆ ಶತಶೃಂಗ ಮಹಾಗಿರಿಯಲ್ಲಿ ಆ ದೈತ್ಯ ನಾಯಕನನ್ನು ಕಾಲಿನಿಂದ ತುಳಿದುಕೊಂಡು ಶೂಲದಿಂದ ಕೊಂದಳು. ಕತ್ತಿಯಿಂದ ಅವನ ತಲೆಯನ್ನು ಕತ್ತರಿಸಿದಳು. ದೇವಿಯ ಶಸ್ತ್ರದ ಏಟಿನಿಂದ ಬಿದ್ದ ಆ ಮಹಿಷದೇಹದ ಒಳಗಿದ್ದ ಪುರುಷನು ಹೊರಹೊರಟು ಸ್ವರ್ಗಕ್ಕೆ ಹೋದನು. ಬಳಿಕ ದೇವಿಯು ಮಹಿಷಾಸುರನನ್ನು ಜಯಿಸಿದುದನ್ನು ನೋಡಿದ ದೇವತೆಗಳ ಗುಂಪಿನವರೆಲ್ಲರೂ ಬ್ರಹ್ಮನೊಡಗೂಡಿ ಸಂತೋಷಗೊಂಡ ಮನದಿಂದ ಆ ದೇವಿಯನ್ನು ಸ್ತುತಿಸಿದರು. ದೇವತೆಗಳು ಹೇಳುತ್ತಾರೆ, ಮಹಾಭಾಗ್ಯೆ ಗಂಭೀರೆ ಭೀಮದರ್ಶನೆ ಜಯಸ್ತೆ ಸ್ಥಿತಿ ಸಿದ್ಧಾಂತೆ ತ್ರಿನೇತ್ರೆ ಸರ್ವತೋಮುಖಿ ನಮಸ್ಕಾರವು. ವಿದ್ಯೆ ವಿದ್ಯೆ ಜಪೆ ಜಾಪ್ಯೆ ಮಹಿಷಾಸುರಮರ್ದಿನಿ ಸರ್ವಗೆ ಸರ್ವದೇವೇಶಿ ವಿಶ್ವರೂಪಿಣಿ ವೈಷ್ಣವಿ ನಷ್ಟಶೋಕೆ ಸ್ಥಿರೇ ದೇವಿ ಪದ್ಮಪತ್ರ ಶುಭೇಕ್ಷಣೆ ಶುದ್ಧ ಸತ್ವವ್ರತಸ್ಥೆ ಚಂಡರೂಪೇ ವಿಭಾವರಿ ವೃದ್ಧಿ ಸಿದ್ಧಿಕರೇ ದೇವಿ ವಿದ್ಯೆ ವಿದ್ಯೇಮೃತೆ ಶಿವೆ ಶಾಂಕರಿ ವೈಷ್ಣವಿ ಬ್ರಾಹ್ಮಿ ಸರ್ವದೇವ ನಮಸ್ಕೃತೆ ಘಂಟಾಹಸ್ತೆ ತ್ರಿಶೂಲಾಸ್ತೆ ಮಹಾಮಹಿಷಮರ್ದಿನಿ ಉಗ್ರರೂಪೇ ವಿರೂಪಾಕ್ಷಿ ಮಹಾಮಾಯೇ ಅಮೃತಸ್ರವೇ ನಮಸ್ಕಾರವು. ಸರ್ವಪ್ರಾಣಿಹಿತೆ ದೇವಿ ಸರ್ವಸತ್ವಮಯೇ ಧ್ರುವೆ ವಿದ್ಯಾಪುರಾಣ ಶಿಲ್ಪಕ್ಕೂ ಜನನಿ ಭೂತಧಾರಿಣಿ ವಿದ್ಯೆ ವಿದ್ಯೆ ಮಹಾದೇವಿ ಶುಭೆ ಅಂಬಿಕೆ ಸರ್ವವೇದ ರಹಸ್ಯಗಳಿಗೂ ಸರ್ವಸತ್ವವಂತರಿಗೂ ನೀನೇ ರಕ್ಷಕಳು, ನಿನಗೆ ನಮಸ್ಕಾರವು. ವಿರೂಪಾಕ್ಷಿ ಕ್ಷಮೆ ದೇವಿ ಕ್ಷೋಭಿತಾಂತರ್ಜಲೆ ಅಮಲೆ ಮಹಾದೇವಿ ವಂದನೆಯು ಪರಮೇಶ್ವರಿ ವಂದನೆಗಳು.
ದೇವಿ ಪರಮೇಶ್ವರಿ, ಯಾರು ನಿನ್ನನ್ನು ಮೊರೆ ಹೋಗುವರೋ ಅವರಿಗೆ ಸ್ವಲ್ಪವೂ ಅಮಂಗಳಗಳು ಉಂಟಾಗುವುದಿಲ್ಲ. ದೇವಿ, ಯಾರು ಯುದ್ಧ ಸಂಕಟದಲ್ಲಾಗಲಿ, ಹುಲಿಯ ಭಯದಲ್ಲಾಗಲಿ, ಘೋರವಾದ ಕಳ್ಳರ ಭಯದಲ್ಲಾಗಲಿ, ರಾಜ ಭಯದಲ್ಲಾಗಲಿ ಮನಸ್ಸಿಟ್ಟು ಈ ಸ್ತೋತ್ರವನ್ನು ಹೇಳುವರೋ ಅವರಿಗೆ ಶುಭ ಉಂಟಾಗುವುದು. ಕೈಕಾಲುಗಳಿಗೆ ಬೇಡಿಯನ್ನು ಹಾಕಿಸಿಕೊಂಡಿರುವ ಮನುಷ್ಯನೂ ಕೂಡ ನಿನ್ನನ್ನು ಸ್ಮರಿಸಿದರೆ ಸೆರೆಯಿಂದ ಬಿಡುಗಡೆಯನ್ನು ಹೊಂದಿ ಬಹು ಸುಖಿಯಾಗಿ ಜೀವಿಸುವನು. ವರಾಹಮೂರ್ತಿಯು ಹೇಳುತ್ತಾನೆ, ಸುಂದರಿ, ದೇವತೆಗಳು ನಮಸ್ಕಾರಪೂರ್ವಕವಾಗಿ ಹೀಗೆ ಸ್ತುತಿಸಲು ದೇವಿಯು ದೇವತೆಗಳಿಗೆ ಉತ್ತಮವಾದ ವರವನ್ನು ಕೇಳಿರಿ ಎಂದು ಹೇಳಿದಳು. ದೇವತೆಗಳು ಹೇಳುತ್ತಾರೆ, ದೇವಿ ಅನಘೆ, ನಿನ್ನ ಈ ಸ್ತೋತ್ರವನ್ನು ಹೇಳುವವರ ಸರ್ವೇಷ್ಟಾರ್ಥಗಳನ್ನು ಸಲ್ಲಿಸು, ಅದೇ ನಮಗೆ ವರ. ಆ ಪರಾಪರ ದೇವಿಯು ಹಾಗೆಯೇ ಆಗಲಿ ಎಂದು ದೇವತೆಗಳಿಗೆ ಹೇಳಿ ಅವರನ್ನು ಕಳುಹಿಸಿ ತಾನು ಅಲ್ಲಿಯೇ ನೆಲೆಸಿದಳು. ಧರಾಧರೆ, ತ್ರಿಶಕ್ತಿ ದೇವಿಯ ಎರಡನೆಯ ಜನ್ಮದ ಈ ವಿಚಾರವನ್ನು ಕೇಳಿದವನು ದುಃಖವನ್ನು ಪಾಪವನ್ನು ಕಳೆದುಕೊಂಡು ರೋಗಾದಿಗಳಿಲ್ಲದೆಡೆಯನ್ನು ಸೇರುವನು. ಇತಿ ಶ್ರೀ ವರಾಹಪುರಾಣೆ ತ್ರಿಶಕ್ತಿ ಮಹಾತ್ಮೆ ಮಹಿಷಾಸುರವಧೋ ನಾಮ ಪಂಚನವತಿತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ತೊಂಬತ್ತಾರನೆಯ ಅಧ್ಯಾಯವಾದ ರೌದ್ರೀವೃತ, ರೌದ್ರಿಯ ತಪಸ್ಸು, ರುರುರಾಕ್ಷಸ ಲೋಕಪಾಲರ ಯುದ್ಧ, ಪರಾಜಿತರಾದ ದೇವತೆಗಳು ರೌದ್ರೀದೇವಿಯ ಮೊರೆಹೊಕ್ಕುದು, ಅವರಿಗೆ ಅಭಯವಿತ್ತು ದೇವಿಯು ರುರುವನ್ನು ಸಂಹರಿಸಿದುದು, ಚಾಮುಂಡಿ ಎಂಬ ಹೆಸರಿಗೆ ಕಾರಣ, ರೌದ್ರಿಯ ಪರಿವಾರ ದೇವಿಯರಿಗೆ ಆಹಾರ ಕಲ್ಪನೆ, ರುದ್ರಕೃತ ಚಾಮುಂಡಾಸ್ತುತಿ, ದೇವಿಯ ವರ, ತ್ರಿದೇವಿಯರ ಮಹಿಮೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ.
ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.